ಇಂದು ಬೆಂಗಳೂರಿನಲ್ಲಿ ಶ್ರೀ ಸರ್ವೇಜನ ಆರ್ಟ್ ಮತ್ತು ಕಲ್ಚರಲ್ ಟ್ರಸ್ಟ್ ಬೆಂಗಳೂರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಆಶ್ರಯದಲ್ಲಿ 8ನೇ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಾಡಿಗಾಗಿ, ನಾಡಿನ ಏಳಿಗೆಗಾಗಿ, ಸಮಾಜದ ಸುಧಾರಣೆಯನ್ನ ಮಾಡುವಂಥ, ನಾಡಿನ ಒಳಿತಿಗಾಗಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕರಿಗೆ ದಿವಂಗತ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿಯನ್ನ ನೀಡುವ ಮೂಲಕ ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಾರ್ಯಕ್ರಮದ ಆಯೋಜಕರು, ಅಧ್ಯಕ್ಷರು ಹಾಗೂ ಆಗಮಿಸಿದಂತಹ ಅತಿಥಿಗಳ ಸಹಯೋಗದೊಂದಿಗೆ ದೀಪ ಬೆಳಗಿಸುವುದರ ಮೂಲಕ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲಾ ರಾಷ್ಟ್ರ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು. ಎಲ್ಲಾ ರಾಷ್ಟ್ರ ಪ್ರಶಸ್ತಿ ವಿಜೇತರು ಇನ್ಮುಂದೆಯೂ ಸಹ ಇದೇ ರೀತಿ ನಾಡಿನ ಒಳಿತಿಗಾಗಿ ಇನ್ನಷ್ಟು ಶ್ರಮಿಸಲಿ, ನಾಡಿಗೆ ತಮ್ಮ ಸದ್ಗುಣಗಳ ಧಾರೆ ಎರೆಯಲಿ, ಮುಂದೆ ಬರುವ ಯುವ ಪೀಳಿಗೆಗೆ ಉತ್ತಮ ಪೀಠಿಕೆಯನ್ನ ನಿರ್ಮಾಣ ಮಾಡಲಿ, ಮುಂದಿನ ಯುವಕರಲ್ಲಿ ಜಿಲ್ಲೆ, ರಾಜ್ಯ, ದೇಶದ ಬಗ್ಗೆ ಉತ್ತಮ ಬಾಂಧವ್ಯವನ್ನ ಇಟ್ಟುಕೊಂಡು ಕನ್ನಡ ನಾಡು, ನುಡಿ, ಜಲ, ಭಾಷೆ, ಸಂಸ್ಕೃತಿ ಹೀಗೆ ಹತ್ತಾರು ವಿಷಯಗಳಲ್ಲಿ ಯುವ ಪೀಳಿಗೆ ತಮ್ಮತನವನ್ನ ಎತ್ತಿ ಹಿಡಿದು ಮತ್ತೊಬ್ಬರಿಗೆ ಮಾರ್ಗದರ್ಶನ ನೀಡುವಂತೆ ಪ್ರೇರಣೆಯಾಗಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅತಿಥಿಗಳ ಮನೋರಂಜನೆಗಾಗಿ ಚಲನಚಿತ್ರ ಗೀತೆಗಳನ್ನ ಹಾಡಿ ಮನೋರಂಜನೆಯನ್ನ ನೀಡಲಾಯಿತು. ಎಲ್ಲ ರಾಷ್ಟ್ರ ಪ್ರಶಸ್ತಿ ವಿಜೇತರು ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ಅಭಿನಂದನೆಗಳನ್ನ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಹರಿಹರ ರೈಲು ನಿಲ್ದಾಣಕ್ಕೆ ಆಗಮಿಸಿದ ಕರ್ನಾಟಕ ಪವರ್ ಒನ್ ಟಿವಿ ಸಂಸ್ಥಾಪಕರಾದ ದೇವೇಂದ್ರಪ್ಪರವರಿಗೆ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಎಸ್ಆರ್ ಕಣವಿ ಹಾಗೂ ಸದಸ್ಯರು, ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ವರದಿ SM Zakir, AB news Kannada, Harihara.
ವಿದ್ಯುಕ್ತವಾಗಿ ನಮ್ಮ ಎಲ್ಲ ಅತಿಥಿ ಗಣ್ಯರು ಬಹಳ ಪ್ರೀತಿಯಿಂದ ಈಗ ಹೇಳಿದ್ರೆ ಸಮಾಜವನ್ನ ಅಂಧಕಾರದಿಂದ ಅರಿವಿನೆಡೆಗೆ ಕೊಂಡೊಯ್ಯುವಂತಹ ಒಂದು ಸಾಧನ ಈ ಜ್ಯೋತಿ ಬೆಳಗುವಿಕೆ. ಆ ಜೋರು ಚಪ್ಪಾಳೆಯನ್ನು ಬರಮಾಡಿಕೊಳ್ಳೋದು.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಗಂಧದ ಗುಡಿ, ಶ್ರೀಗಂಧದ ಗುಡಿ.
ಆರ್ಟ್ ಮತ್ತು ಕಲ್ಚರಲ್ ಟ್ರಸ್ಟ್ ಹಮ್ಮಿಕೊಂಡಿರುವ 8ನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡಮಾಡುವ ಮೂಲಕ ಅತಿಥಿ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಡಾಕ್ಟರ್.
ಶಿಲ್ಪಾ ಗೌಡನ್ ಕೂರಿಸಿ. ಆಮೇಲೆ ಡಾಕ್ಟರ್ LP Lamani ಅವ್ರನ್ನ ಕೂರಿಸಿ. ಲಮಾಣಿ ಬಂದಿದಾರಾ? ಡಾಕ್ಟರ್ LP Lamani ಅವರು ಇದಾರಾ ಇಲ್ಲಿ? ಇಲ್ಲ. ಧನುಷ್ ಅವರು ಇದಾರಾ?
ಅನೇಕ ಕಲಾವಿದರನ್ನ ಗುರುತಿಸಿ ಸನ್ಮಾನ ಮಾಡ್ತಿರುವಂಥದ್ದು ನಿಜವಾಗಲೂ ಕೂಡ ಶ್ಲಾಘನೀಯವಾದಂಥ ಕಾರ್ಯಕ್ರಮ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಈ ಒಂದು 3-4 ವರ್ಷಗಳ ಹಿಂದೆ ಗಂಗಾವತಿಯಲ್ಲಿಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಕಾರ್ಯಕ್ರಮ ಮಾಡಿದರು. ಹೀಗೆ ಪ್ರತಿ ವರ್ಷವೂ ಕೂಡ ಒಬ್ಬ ಮಹಿಳೆ ಹಾಗೆ ತನ್ನ ಒಂದು ಪ್ರತಿಭೆಯನ್ನ ಇಂಥ ಪ್ರಯತ್ನ ಇದೆಯಲ್ಲ, ಛಲ ಬಿಡದೆ ಪ್ರಯತ್ನ ಮಾಡುವುದಿದೆಯಲ್ಲ, ನಿಜವಾಗಲೂ ಅಂತ ಮಹಿಳೆಯ ಕಲಾವಿದೆಗೆ ನೀವೆಲ್ಲ.
ಶಿಲ್ಪಿ ನಿರ್ಮಾತೃ ಕೆಂಗಲ್ ಹನುಮಂತಯ್ಯ ಅವರ ಹೆಸರಿನಲ್ಲಿ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡಮಾಡುವುದರ ಮೂಲಕ ಎಲ್ಲ ಅತಿಥಿ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತಾ ಇದೆ. ಬಂಧುಗಳೇ, ಜೋರು ಚಪ್ಪಾಳೆಯ ಮೂಲಕ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಧನ್ಯವಾದಗಳು ಮತ್ತು ಅಭಿನಂದನೆ. ಈಗ ಒಂದ್ ನಿಮಿಷ ಸರ್, ತಾವುಗಳು ಹಿಂದೆ ಬರಬೇಕು, ವೇದಿಕೆ
ನೀವುಗಳು
ಆಸೀನರಾಗ್ಬೇಕು ಸರ್. ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಆಸೀನರಾಗಬೇಕು. ಅತಿಥಿ ಗಣ್ಯರು ದಯಮಾಡಿ ಆಸೀನರಾಗಬೇಕು. ಇವ್ರು ಕೆಂಚನೂರು ಶಂಕರ್ ಅವ್ರದ್ದು ಇರ್ಲಿ. ಈಗ ಅತಿಥಿ
ಪಾಪ ನಿರೂಪಣೆ ಮಾಡುವವರು ಪುತ್ತೂರ ಸೊಗಸಾಗಿ ಮಾತಾಡ್ತಾರೆ, ಗಂಭೀರ ಚಿಂತನೆಗಳಿಗೆ ತಿಳಿ ಹಾಸ್ಯವನ್ನು ಬೆರೆಸಿ ನಮ್ಮ ಬೀಚಿ ತರ ಪಾಪ ಬೀಚಿ ಸತ್ತು ಹೋಗ್ಬಿಟ್ರು, ತೀರ್ಕೊಂಡ್ರು, ನೆಕ್ಸ್ಟ್ ಇವರೇ ಅಂತ ಮೇಲಕ್ಕೆ ಕಳಿಸಿದ್ರು. ಇನ್ನೊಂದು ಕಡೆ ಇದೆಲ್ಲ ನಡೆದ ಘಟನೆಗಳು. ಯಾವುದೋ ಶ್ರೀ ಸಂಘದವರು ಅವ್ರು ಹೇಳಬೇಕಾಗಿದ್ದು ಪುತ್ತೂರ ತುಂಬಾ ಬ್ಯುಸಿ ಇರ್ತಾರೆ, ಆದ್ರೂ ಕೂಡ ನಾವು ಅವರ ಮನೆಗೆ ಹೋಗಿ ಅವರನ್ನ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೇವೆ ಅಂತ ಹೇಳುವುದಕ್ಕೆ ಬದಲು ಆ ಶ್ರೀ ಸಂಘದವರು ಪುತ್ತೂರ ತುಂಬಾ ಬ್ಯುಸಿ ಇದ್ದಾರೆ, ಆದ್ರೂ ಕೂಡ ಅವರ ಮನೆಗೆ ಹೋಗಿ ಅವರನ್ನ ಬಲಾತ್ಕಾರ ಮಾಡಿ ಕರ್ಕೊಂಡು ಬಂದಿದ್ದೇವೆ ಅಂತ ಅಂದರು. ಕನ್ನಡದ ಕೊಲೆ. ಇನ್ನೊಂದು ಕಡೆ ಪಾಪ ಯಾವ ಹುಡುಗಿ.
हाथ मिला फर्स्ट आपको सेकंड कर सभी तू इधर में कितना अवार्ड आ गया फर्स्ट हार डालो जी। टोपी डालो।
ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕಾರ್ಯಕರ್ತರು, ಆಮೇಲೆ ನಮ್ಮ ಸದಸ್ಯರು ದೇವೇಂದ್ರಪ್ಪ ಅಂತ ಹೇಳಿ ಬೆಂಗಳೂರಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕಾರ ಮಾಡ್ಕೊಂಡ್ ಬಂದಿದ್ದಾರೆ. ಇವರಿಗೆ ನಾವು ಹರಿಹರದಿಂದ ಸಂಘಟನೆ ವತಿಯಿಂದ ಒಂದು ಸನ್ಮಾನ ಮಾಡಿದ್ದೀವಿ. ಇವರು ಸುಮಾರು ಒಂದು ಐದಾರು ಪುಸ್ತಕಗಳನ್ನು ಬರೆದು, ಆಮೇಲೆ ಕಥೆಗಳನ್ನು ಬರೆದು.